ರಾಜಸ್ಥಾನ, ಮಧ್ಯಪ್ರದೇಶಗಳಲ್ಲಿ ಮಕ್ಕಳ ಸರಣಿ ಸಾವಿನ ಬಳಿಕ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡಿರುವಂಥದ್ದು. ಕೇಂದ್ರ ಆರೋಗ್ಯ ಇಲಾಖೆ 2 ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಕಾಫ್ ಸಿರಪ್ ಅನ್ನು ಕೊಡಬಾರದು, ಅದೇ ರೀತಿಯಾಗಿ 5 ವರ್ಷದ ಒಳಗಿನ ಮಕ್ಕಳಿಗೆ ಕಾಫ್ ಸಿರಪ್ ಅನ್ನು ಕೊಡಬೇಕಾದ್ರೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಿ ಅನ್ನುವಂಥ ಒಂದು ಆದೇಶವನ್ನು ಹೊರಡಿಸಿದೆ. ಈ ಆದೇಶದ ಬೆನ್ನಲ್ಲಿ ಸಾಕಷ್ಟು ಜನರಲ್ಲಿ ಆತಂಕ ಕೂಡ ಇದೆ. ನಾವು ಕೂಡ ಕಾಫ್ ಸಿರಪ್ ಅನ್ನು ಬಳಕೆ ಮಾಡ್ತಾ ಇದ್ದೀವಿ, ಈಗ ಹೇಗೆ ಅದರಿಂದ ನಮಗೂ ಕೂಡ ಅಪಾಯ ಆಗತ್ತಾ, ನಮ್ಮ ಮಕ್ಕಳಿಗೆ ಅಪಾಯ ಆಗತ್ತಾ ಅನ್ನುವಂಥ ಗೊಂದಲದಲ್ಲಿದ್ದಾರೆ. ಸದ್ಯ ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಮಕ್ಕಳ ಕೆಮ್ಮಿನ ತಜ್ಞರಾಗಿರುವಂತಹ ಗಣೇಶ್ ಪ್ರತಾಪ್ ಅವರಿದ್ದಾರೆ. ಡಾಕ್ಟರ್ ಗಣೇಶ್ ಪ್ರತಾಪ್ ಅವರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ತಾವು ಕೂಡ ಈ ಸುದ್ದಿಯನ್ನು ನೋಡಿದ್ದೀರಾ. ಒಬ್ಬ ಮಕ್ಕಳ ಕೆಮ್ಮಿನ ತಜ್ಞರಾಗಿ ಈ ಸುದ್ದಿಯನ್ನು ತಾವು ಹೇಗೆ ನೋಡ್ತೀರಾ?
ಹೌದು, ಇದು ನಿಜವಾಗ್ಲೂ ಆಘಾತಕಾರಿಯಾದಂಥ ಸುದ್ದಿಯೇ. ಇದು ಕೆಮ್ಮಿನ ಸಿರಪ್ಪಲ್ಲಿ ಕೆಮ್ಮಿನ ಪ್ರಿಸರ್ವೇಟಿವಿಂದ ಪ್ರಾಬ್ಲಮ್ ಆಯಿತು, ಓವರ್ ಡೋಸೇಜಿಂದ ಪ್ರಾಬ್ಲಮ್ ಆಯಿತು, ಏನಾಯಿತು ಅಂತ ಹೇಳಿ ಇನ್ನೂ ಫೈನಲ್ ರಿಪೋರ್ಟ್ ಬಂದಿಲ್ಲ. ಆದರೆ ನೀವು ಹೇಳ್ದಂಗೆ 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಇದ್ದವರು ಅವರಿಗೆ ನಾವು ಕೆಮ್ಮಿನ ಸಿರಪ್ಪನ್ನ ನಾವು ತುಂಬ ಸೂಕ್ಷ್ಮವಾಗಿ ಅಡ್ಮಿನಿಸ್ಟರ್ ಮಾಡಬೇಕಾಗತ್ತೆ. ಏನಾಗುತ್ತೆ, ಕೆಮ್ಮಿನ ಸಿರಪ್ಪು ನಾವು ಪರ್ kg body ವೇಟಲ್ಲಿ ಕೊಡ್ತೀವಿ. ಯಾವುದೇ ಮೆಡಿಸಿನ್ನ ಚಿಕ್ಕ ಮಕ್ಕಳಿಗೆ ಪರ್ kg body ವೇಟಲ್ಲೇ ಕೊಡೋದು. ಸೊ ಈ ಕೆಮ್ಮಿನ ಸಿರಪ್ಗಳು ಓವರ್ಡೋಸ್ ಆದರೆ ನಿದ್ರಾಜನಕರವಾಗೋದು, ಅಥವಾ ಫಿಟ್ಸ್ ಥರ ಬರೋದು, ಅಥವಾ ಟ್ರೆಮರ್ಸ್ ಥರ ಬರೋದು. ಟ್ರೆಮರ್ಸ್ ಅಂದರೆ ಕೈ ನಡಗೋದು, ಈ ಥರ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದರೆ ಈ ಸಾವು ನೋವು ಆಗೋದು ಇದನ್ನೇ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ಪ್ರಿಸರ್ವೇಟಿವ್ ಕೆಮಿಕಲ್ಲು ಅದು ಜಾಸ್ತಿ ಪ್ರಮಾಣದಲ್ಲಿ ಅಥವಾ ಬೈ ಮಿಸ್ಟೇಕ್ ಏನಾದರೂ ಜಾಸ್ತಿ ಹಾಕಿಬಿಟ್ಟು ಆ ಜನರಿಕ್ ಫಾರ್ಮಾ ಏನದು ಇಷ್ಟೊಂದು ಪ್ರೊಡ್ಯೂಸ್ ಮಾಡಿ ಅದು ಕೊಟ್ಟಿದ್ದಾರೆ, ಅಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಅನಿಸುತ್ತೆ. ಸೊ ಇದನ್ನು ಅಂದ್ಕೊಂಡ್ಬಿಟ್ಟು ಎಲ್ಲರೂ ಭಯಭೀತರಾಗೋದು ಬೇಡ. ಯಾವುದೇ ಮಗುವಿಗೆ ಮೆಡಿಸಿನ್ ಕೊಡಬೇಕಾದ್ರೆ ಅವರು ಪಿಡಿಯಾಟ್ರಿಷಿಯನ್ ಅಥವಾ ಪಿಡಿಯಾಟ್ರಿಕ್ ಪಲ್ಮ ಚಿಕ್ಕ ಮಕ್ಕಳ ಕೆಮ್ಮಿನ ತಜ್ಞರು ಏನು ಡೋಸೇಜ್ ಹಾಕಿ ಕೊಟ್ಟಿರ್ತಾರೆ ಅಷ್ಟೇ ಕೊಡಬೇಕು. ಲೆಸ್ ದೆನ್ 6 months 1 year ಇದ್ದವರಿಗಂತೂ calf receptor ಡೆವಲಪೇ ಆಗಿರೋದಿಲ್ಲ. ಅಂಥವ್ರಿಗಂತೂ ಸಿಂಪಲ್ ಮ್ಯೂಕೋಲೈಟಿಕ್ಸ್ ಅಂತ ಹೇಳ್ತೀವಿ, ಡ್ರಾಪ್ಸ್ ಹಾಕಿದರೆ ಸಾಕು, ಅಥವಾ ನೆಬಲೈಸ್ ಮೆಡಿಸಿನ್ ಅಥವಾ ನೇಸಲ್ ಸ್ಪ್ರೇ ಇಂಥವು ಹಾಕಿದರೆ ಸಾಕು, ಕೆಮ್ಮು ರುಟೀನಾಗಿ ಕಡಿಮೆ ಆಗ್ತಾ ಬರುತ್ತೆ. ಅವರಿಗೆ ಯೂಶಲಿ ವೈರಲ್ ಕಾಫ್ಗಳೇ ತುಂಬ ಕಾಮನ್ ಆಗಿ ಕಾಣುತ್ತೆ. ಅದಕ್ಕಿಂತ ಜಾಸ್ತಿ ಆದಾಗಲಿ ತಜ್ಞ ವೈದ್ಯರು ಏನು ಮಾಡ್ತಾರೆ, ಡೋಸ್ಗೆ ಅನುಗುಣವಾಗಿ ಕರೆಕ್ಟಾಗಿ ಮೆಡಿಸಿನ್ ಎಷ್ಟು ಬೇಕು ಅನ್ನೋದನ್ನು ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟು ಆ ಡೋಸಸ್ನ ಹಾಕ್ತಾ ಹೋದರೆ ಯೂಶಲಿ ಕೆಟ್ಟ ಪರಿಣಾಮವಾಗಲಿ ತೊಂದರೆಗಳು ಆಗಲಿ ಆಗೋದಿಲ್ಲ. ಬಟ್ ಚಿಕ್ಕ ಪಾಪುಗಳಿಗೆ 6 ತಿಂಗಳಕ್ಕಿಂತ ಕಡಿಮೆ ಅಥವಾ 1 ವರ್ಷಕ್ಕಿಂತ ಕಡಿಮೆ ಇದ್ದವರಿಗೆ ನಾವು ಕಾಫ್ ಸಿರಪ್ಪನ್ನು ಹಾಕೋದಿಲ್ಲ, ಡ್ರಾಪ್ಸ್ ಅಷ್ಟೇ ಹಾಕ್ತೀವಿ. ಆಮೇಲೆ ನೆಬುಲೈಸೇಷನ್ನ ಯೂಸ್ ಮಾಡ್ತೀವಿ. ಸೊ ಇದನ್ನು ಮಾಹಿತಿನ ನೀವು ಗಾಬರಿಯಾಗಿ ಅದು ಇರೋ ಮೆಡಿಸಿನ್ಗಳನ್ನೆಲ್ಲ ತೆಗೆದು ಬಿಸಾಕೋದಿಲ್ಲ ಬೇಡ. ಇವಾಗ ಆಲ್ರೆಡಿ ನಿಮಗೆ ಏನಾದರೂ ಪಿಡಿಯಾಟ್ರಿಷನ್ಸ್ ಏನೋ ಕೊಟ್ಟಿದ್ರೆ ಏನೋ ತೊಂದರೆ ಇರುತ್ತೆ ಮಗುಗೆ, ಆ ಮಗುಗೆ ತೊಂದರೆ ಇದೆ ಅಂತಲೇ ಕೊಟ್ಟಿರ್ತಾರೆ. ಸೊ ಆ ತೊಂದರೆಗೆ ಆ ತಕ್ಕಂಗೆ ಅವ್ರು ಏನು ಡೋಸೇಜ್ ಹಾಕಿದ್ದಾರೆ ಅದನ್ನಷ್ಟು ಕೊಟ್ಟರೆ ಮಗು ಹುಷಾರಾಗೇ ಆಗುತ್ತೆ. ಸೊ ಭಯಭೀತರಾಗೋದು ಬೇಡ ಅಂತ ಹೇಳಿ.
ಸರ್, ಈಗ ರಾಜಸ್ಥಾನ, ಮಧ್ಯಪ್ರದೇಶಗಳಲ್ಲಿ ಸಾವು ಸಂಭವಿಸಿದೆ. 11 ಮಕ್ಕಳ ದುರಂತ ಸಾವಿಗೆ ಈ ಕಾಫ್ ಸಿರಪ್ ಕಾರಣ ಆಗಿದೆ. ಯಾಕಾಗಿರ್ಬೋದು ತಮ್ಮ ಪ್ರಕಾರ?
ಸೊ ಅದರಲ್ಲಿ ಯೂಸ್ ಮಾಡಿರುವಂಥ ಪ್ರಿಸರ್ವೇಟಿವೇ ಕಾರಣ ಆಗಿರಬೇಕು ಅನಿಸುತ್ತೆ. ಅವ್ರು ಹೇಳಿದರು ಕಿಡ್ನಿ ಇಂಜುರಿ ಆಗಿದೆ, ಲಂಗ್ಸ್ ಪ್ರಾಬ್ಲಮಿಂದ ಏನಾಗಿಲ್ಲ, ಕಿಡ್ನಿ ಇಂಜುರಿ ಆಗಿದೆ. ಕಿಡ್ನಿ ಇಂಜುರಿ ಆಗಿರೋದು ಅದರಲ್ಲಿರುವಂಥ ಕೆಮಿಕಲ್ ಜಾಸ್ತಿ ಯೂಸ್ ಮಾಡಿ ಮೋಸ್ಟ್ಲಿ ಅದರಿಂದ ಓವರ್ಡೋಸ್ ಆಗಿ ಆಗಿರಬೇಕು ಅಂತ ಅನ್ನೋ ಇದಿದೆ. ಯಾಕಂದರೆ ಈ ಡೆಕ್ಸ್ಟ್ರೋಮಿಥಾರ್ಫಿನ್ ಏನು ಸಿರಪ್ ಯೂಸ್ ಮಾಡಿದ್ರೆ ಮುಂಚಿಂದನೇ ಯೂಸ್ ಮಾಡ್ತಾರೆ ರೆಗ್ಯುಲರ್ ಆಗಿ, ಆಲ್ ಓವರ್ ಇಂಡಿಯಾ ಎಲ್ಲ ಕಡೆ ಯೂಸ್ ಆಗ್ತಿತ್ತು. ಅದರಿಂದ ಯಾವುದು ಸಾವು ನೋವು ಆಗಿಲ್ಲ ಇದುವರೆಗೂ. ಸೊ ಇದು
ಓಕೆ ಸರ್, ಈಗ ಮಕ್ಕಳಿಗೆ ಪ್ರಾಬ್ಲಮ್ ಆಗುತ್ತೆ, ಹೌದು, ಮಕ್ಕಳಿಗೆ ಪ್ರಾಬ್ಲಮ್ ಆಗಿದೆ. ಅಥವಾ ಈಗ ಮನೆಯಲ್ಲಿ ತುಂಬ ದೊಡ್ಡವರು ಅಡಲ್ಟ್ಸ್ ಕೂಡ ಯೂಸ್ ಮಾಡ್ತಾರೆ ಕಾಫ್ ಸಿರಪನ್ನು. ಅಡಲ್ಟ್ಸ್ ಯೂಸ್ ಮಾಡಿದವ್ರಿಗೆ ಪ್ರಾಬ್ಲಮ್ ಬರಲ್ವಾ? ಮಕ್ಕಳ ಸಾವೇ ಆಗಿದೆ ಅಂತ ಹೇಳುವಾಗ ದೊಡ್ಡವ್ರಿಗೆ ಒಂದು ಸ್ವಲ್ಪ ಪ್ರಮಾಣದಲ್ಲಾದರೂ ಅದು ಎಫೆಕ್ಟ್ ಆಗಲ್ವಾ, ಹೇಗೆ?
ಸೊ ಅದಕ್ಕೆ ನಾವು ಈ ಸೆಂಟೆನ್ಸನ್ನ ನಾವು ವೈಡಾಗಿ, ಸೊ ನಾರ್ಮಲಾಗಿ ಎಲ್ಲದಕ್ಕೂ ಕೆಮ್ಮು ಸಿರಪಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ವೈಭೀಕರಿಸೋದು ಬೇಡ. ಸೊ ಅಡಲ್ಟಿಗೆ ಬರೋ ಕಫ್ ಸಿರಪಲ್ಲಿ ಮೆಡಿಸಿನ್ ಪ್ರಮಾಣ ತುಂಬ ಕಡಿಮೆನೇ ಇರುತ್ತೆ. ಅವ್ರು ಪರ್ kg body weight ತೊಗೊಂಡಾಗ 5 mg 10 mg ಅಷ್ಟೊಂದು ಮ್ಯಾಟ್ರ್ ಆಗೋದಿಲ್ಲ. ಸೊ ಡ್ರೌಸಿ ಮಾಡ್ತಾ ಇಲ್ಲ, ನಿಮ್ಗೆ ಅಷ್ಟೊಂದು ನಿದ್ರಾಜನಕತೆ ಆಗ್ತಾ ಇಲ್ಲ ಕೆಮ್ಮು ಸಿರಪ್ಪು. ಆಮೇಲೆ ನಿಮಗೆ ಡೋಸ್, ನಿಮಗೆ ಕಾಯಿಲೆ ಎಷ್ಟಿದೆ, ಈಗ ಕಫದ ಕಾಯಿಲೆ ಇತ್ತಂದರೆ ಕಫ ಕರಗಿಸುವಂಥ ಕೆಮ್ಮು ಸಿರಪ್ ಇರುತ್ತೆ, ಡ್ರೈ ಕಾಫ್ ಇತ್ತು ಅಂತಂದರೆ ಸೆಂಟ್ರಲಿ ಆಕ್ಟಿಂಗ್ ಕಾಫ್ ಸಿರಪ್ ಇರುತ್ತೆ, ಅಥವಾ ಬ್ರಾಂಕೋಡೈಲೇಟರ್ ಅಂತ ಹೇಳ್ತೀವಿ. ಇವು ಡಿಫ್ರೆಂಟ್, ಇವು ಮೆಡಿಕಲ್ ಟರ್ಮಿನಾಲಜೀಸ್ ಬರುತ್ತೆ. ಸೊ ನಿಮ್ಗೆ ತೊಂದರೆ ಇದ್ದಾಗ ನಿಮ್ಮ ಪಲ್ಮನಾಲಜಿಸ್ಟ್, ನಿಮ್ಮ ಕೆಮ್ಮಿನ ಡಾಕ್ಟರ್ ಏನಿರ್ತಾರೆ ಕರೆಕ್ಟಾಗಿ ಮೆಡಿಸಿನ್ ಕೊಟ್ಟಿರ್ತಾರೆ. ಆ ಅನುಗುಣವಾಗಿ ನೀವು ತೊಗೊಂಡ್ರೆ ಯೂಶಲಿ ಯಾವ್ದು ಸೈಡ್ ಎಫೆಕ್ಟ್ಸು ಆಗೋದಿಲ್ಲ. ಅದೇ ಬಿಟ್ಟು ನೀವು ಓವರ್ the counter ನೀವಾಗೇ ಹೋಗಿ ತೊಗೊಂಡದು, ಅಥವಾ ಮನೇಲಿ ಯಾರೋ ತೊಗೊಂಬಂದಿಟ್ಟಿದ್ದ ಕೆಮ್ಮಿನ ಸಿರಪ್ನ ನಾನು ತೊಗೊಂಡೆ ಅಂತ ಈ ಥರ ಮಾಡೋದು, ಆ ಥರ ಮಾಡಿದಾಗ ಡೆಫಿನೆಟ್ಲಿ ನಿಮಗೆ ತೊಂದರೆ ಆಗೇ ಆಗುತ್ತೆ, ನೀವೊಂದು ಅವಘಡದಲ್ಲಿ ಸಿಲ್ಕ್ ಹಾಕೊತೀರ. ಸೊ ಆ ಥರ ಯಾರೂ ಯೂಸ್ ಮಾಡಬಾರ್ದು. ಕೆಮ್ಮಿನ ಔಷಧಿ ಯೂಸ್ ಮಾಡೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ. ಅದಕ್ಕೆ ಒಂದು ಇತಿಮಿತಿ ಅಂತ ಇರುತ್ತೆ. ಆ ಇತಿಮಿತಿ ಹಾಕೋದೇ ಕೆಮ್ಮಿನ ಡಾಕ್ಟರ್. ಅದರ ಅನುಗುಣವಾಗಿ ನೀವು ಕರೆಕ್ಟಾಗಿ ಮೆಡಿಸಿನ್ ತೊಗೊಂಡ್ರೆ ಯಾವ ಪ್ರಾಬ್ಲಮ್ಮು ಆಗೋದಿಲ್ಲ ಅಂತ ಹೇಳಿ. Thank you.
ಸದ್ಯ ಇವಿಷ್ಟು ಡಾಕ್ಟರ್ ಗಣೇಶ್ ಪ್ರತಾಪ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.